ಎಲ್ರಿಗೂ ನಿಮ್ಮ ಆರ್ಜೆ ಕಿರಣ್ ಹೆಬ್ಬಾಲೆ ಮಾಡುವ ನಮಸ್ಕಾರಗಳು. ನನ್ನ ಯೂಟ್ಯೂಬ್ ಶೋ the Kiran ಶೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಮತ್ತೊಂದು ವಾರ ಮತ್ತೊಂದು ಸುಪ್ರಸಿದ್ಧ ದೇವಸ್ಥಾನ, ನೀವು ನೋಡೋದಕ್ಕೆ ಸಾಧ್ಯವಿಲ್ಲ, ಆ ಒಂದು ದೇವಸ್ಥಾನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡ್ಬಂದಿದ್ದೀನಿ. ಇವತ್ತು ನಾನು Bengaluru ಇನ ಗವಿಪುರಂ ಅಲ್ಲಿರುವಂತಹ ಈಶಾನ್ಯಮುಖಿ ಉದ್ಭವ ಗಣಪತಿ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಈ ದೇವಸ್ಥಾನದ ಬಗ್ಗೆ ನೀವು ಹೆಚ್ಚಿಗೆ ಕೇಳಿರ್ಲಿಕ್ಕಿಲ್ಲ. ಇದು ಕೆಂಪೇಗೌಡರ ಕಾಲದ ದೇವಸ್ಥಾನ. ಆ್ಯಂಡ್ ಕೆಂಪೇಗೌಡರ ಸೇನಾಧಿಕಾರಿಗಳು ಯಾವುದೇ ಕೆಲಸ ಮಾಡೋಕ್ಕೆ ಮುಂಚೆ ಈ ಗಣಪತಿ ಹತ್ರ ಬಂದು ಆಶೀರ್ವಾದ ತೊಗೊಂಡು ಹೋಗ್ತಿದ್ರಂತೆ. ಆ್ಯಂಡ್ ಕೆಂಪೇಗೌಡರ ಒಂದು ಫೇವ್ರೆಟ್ ಗಣಪತಿ ದೇವಸ್ಥಾನ ಕೂಡ ಇದಾಗಿತ್ತು ಅಂತ ಹೇಳ್ತಾರೆ. Bengaluru ಲ್ಲೇ ಇದೆ, ಸಾಕಷ್ಟು ಜನಕ್ಕೆ ಇದು ಪರಿಚಯಕ್ಕೆ ಬಂದಿಲ್ಲ. ಆ್ಯಂಡ್ ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ನಡೆಯುತ್ತೆ. ನೀವೊಂದು ತೆಂಗಿನಕಾಯಿಯನ್ನು ಕಟ್ಟಿದ್ರೆ ಇಪ್ಪತ್ತೊಂದು ದಿನಗಳಲ್ಲಿ ನಿಮ್ಮ ಒಂದು ಹರಕೆ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ. ಇದ್ರ ಬಗ್ಗೆ ಎಲ್ಲ ಪುರೋಹಿತರನ್ನ ಮಾತಾಡ್ಸೋಣ, ಸಾಧ್ಯ ಆದರೆ ಅವ್ರ ಹತ್ರ ಇನ್ಫಾರ್ಮೇಷನ್ ತಗೊಳ್ಳೋಣ. ಹಾಗೆ ದೇವಸ್ಥಾನನೂ ಕೂಡ ನಿಮಗೆ ತೋರಿಸ್ತೀನಿ. ಹಾಗಾದ್ರೆ ಬನ್ನಿ. ಈ ದೇವಸ್ಥಾನದ ಅರ್ಚಕರಾದಂತಹ ರವಿ ಶರ್ಮಾ ಅವರು ನನ್ನ ಜೊತೆ ಇದ್ದಾರೆ. ಬನ್ನಿ ಹಾಗಾದ್ರೆ ಅವರನ್ನು ಮಾತಾಡಿಸ್ತಾ ದೇವಸ್ಥಾನದ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಅವ್ರ ಕಡೆಯಿಂದ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ದೇವಸ್ಥಾನದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೋದಾ?
ಅದೇ ಇದು ಉದ್ಭವ ಗಣಪತಿ ಅಂತ, ಈಶಾನ್ಯಮುಖಿ ಮಹಾಗಣಪತಿ ಅಂತ ಈಶಾನ್ಯಕ್ಕೆ ಮುಖವನ್ನು ಮಾಡಿಕೊಂಡಿದೆ. ಇದು ಸರಿಸುಮಾರು ಒಂದು ಎಂಟುನೂರೈವತ್ತು ವರ್ಷದ ಇತಿಹಾಸ ಇರುವಂಥ ದೇವಸ್ಥಾನ ಗಣಪತಿ. ಸಾಮಂತ ಮಹಾರಾಜರಾದಂಥ ಕೆಂಪೇಗೌಡರು ಆಡಳಿತ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಕುದುರೆ ಎಲ್ಲ ಕಟ್ಟಾಕಿ ಇಲ್ಲಿ ಕೆಂಪಾಂಬುದಿ ಕೆರೆಯಲ್ಲಿ ನೀರನ್ನು ಕುಡಿಸೋಕೆ ಕುದುರೆಗಳನ್ನು ತಂದಾಗ, ಅಲ್ಲಿ ರಕ್ಷಣೆಗೋಸ್ಕರ ಸೈನಿಕರೆಲ್ಲ ಇದ್ದಾಗ ಅವರು ಇಲ್ಲಿ ಕುದುರೆಗಳನ್ನು ಕಟ್ಟಿ ಮಲ್ಕೊಳ್ತಾ ಇದ್ದಂಥ ಬಂಡೆ ಇದು.
ಓ
ಅಲ್ಲಿ ಒಂದು ಸ್ವಲ್ಪ ಮೂಡಿತ್ತಂತಹ ಮುಖವನ್ನು ಅವರು ಉಳಿದಿದ್ದ ಒಂದೊಂದು ಶೇಪ್ ಮಾಡಿ ಅದಕ್ಕೊಂದು ಸಣ್ಣದೊಂದು ಗೋಪುರದ ಥರ ಮಾಡಿ ಹೋಗಿದ್ರು ಅಷ್ಟು ಬಿಟ್ಟರೆ ದೇವಸ್ಥಾನ ಏನು ಮಾಡಿರಲಿಲ್ಲ ಅವರು. ಕಾಲಕ್ರಮೇಣ ಬೆಂಗ್ Bengaluru ಹೆಂಗೆ ಬೆಳೀತೋ ಹಾಗೆ ನಿಧಾನಕ್ಕೆ ಒಂದೊಂದೇ ಸಣ್ಣ ಸಣ್ಣ ದಾನಿಗಳಿಂದ ದೇವಸ್ಥಾನ ಈ ಮಟ್ಟಕ್ಕೆ ಬಂದಿದೆ.
ಮತ್ತಿಲ್ಲಿ ದೇವಸ್ಥಾನದಲ್ಲಿ ಭಕ್ತರು ಯಾವ ರೀತಿ ಹರಸ್ಕೋಬೋದು, ಯಾವ ಥರ ಗಣಪತಿ ಈಡೇರಿಸ್ತಾನೆ ಇಲ್ಲಿ?
ಹಾಂ, ಮುಂಚೆ ಎಲ್ಲ ಇದು ಈಗ ನಿಮ್ಮದು ಹೇಗೆ ಹರಕೆ ಹನುಮಂತ ಅಥವಾ ಕಾರ್ಯಸಿದ್ಧಿ ಆಂಜನೇಯ, ಅದೇ ರೀತಿ ಈ ದೇವಸ್ಥಾನದಲ್ಲೂ ಮುಂಚೆ ಎಲ್ಲ ಇಲ್ಲಿ ತೆಂಗಿನಕಾಯಿ ಕಟ್ತಾಯಿದ್ರು. ಈ ಕೋವಿಡ್ ಆದಮೇಲೆ ಅದನ್ನೆಲ್ಲ ನಾವು ಇಲ್ಲಿ ಬಂದ್ ಮಾಡಿದ್ದೀವಿ. ಯಾಕೆಂದರೆ ಅವಾಗೆಲ್ಲ ಒಂದಷ್ಟು ರೂಲ್ಸ್ ಬಂತು ಅಂತೇಳಿ ಅದನ್ನು ನಿಲ್ಲಿಸಿದ್ವಿ, ಅದು ಹಾಗೆ ಪರ್ಮನೆಂಟ್ ನಿಲ್ಲಿಸೇ ಬಿಟ್ವಿ. ಮಾಮೂಲಿ ಎಂದಿನಂತೆ ಪ್ರತಿ ಷಷ್ಠಿಯಲ್ಲಿ ಷಷ್ಠಿ ಪೂಜೆ ನಡೆಯುತ್ತೆ, ಆಮೇಲೆ ಸಂಕಷ್ಟಹರ ಚತುರ್ಥಿ ನಡೆಯುತ್ತೆ, ಮತ್ತು ಹುಣ್ಣಿಮೆಗಳಲ್ಲಿ ಸತ್ಯನಾರಾಯಣ ವ್ರತ, ವರ್ಷಕ್ಕೊಮ್ಮೆ ವಾರ್ಷಿಕೋತ್ಸವದ ಸಮಯದಲ್ಲಿ ಒಂದು ಚಂಡಿ ಹೋಮ ನಡೆಯುತ್ತೆ. ಮತ್ತು ಎಂದಿನಂತೆ ಮಾಮೂಲಿ ಪ್ರ ಪ್ರತಿದಿನ ನಿತ್ಯ ಅಭಿಷೇಕಾದಿಗಳು, ಪಂಚಾಮೃತ ಅಭಿಷೇಕ, ಪೂಜಾದಿ ಇತ್ಯಾದಿಗಳು ನಡೀತಾ ಇರುತ್ತೆ. ಷೋಡಶೋಪಚಾರ ಪೂಜೆ, ನಿತ್ಯ ಸೇವೆಗಳಿದ್ದೇ ಇರುತ್ತೆ.
ಇಲ್ಲಿ ಭಕ್ತಾದಿಗಳು ಹರಿಸ್ಕೊಂಡ್ರೆ ಅವ್ರ ಕಾರ್ಯ ಎಷ್ಟು ದಿನದಲ್ಲಿ ನೆರವೇರುತ್ತೆ ಸರ್?
ಮತ್ತು ಆ ಭಾಗಶಃ ತೊಂಬತ್ತು ಪರ್ಸೆಂಟ್ ಆಗಿದೆ. ಯಾವ ಕೆಲಸಗಳು ಇಲ್ಲಿ ತನಕ ನಿಂತಿದ್ದು ಅಂತ ಆಗಿಲ್ಲ. ಯಾಕೆ ಅಂದರೆ ಇಲ್ಲಿ ಒಂದು ದೇವರಲ್ಲಿ ಒಂದು ಶಕ್ತಿ ಇದೆ ಅಂದರೆ, ಈಗ ಒಂದು ಈ ಜಾಗ ನೋಡಿ, ಒಂದು ಸರಿಸುಮಾರು ಒಂದೂವರೆ ಎಕರೆ ಜಾಗ ಇದು, ಆಯಿತಾ, ಸರಿಸುಮಾರು ಆಯಿತಾ.
ಹ್ಞೂ ಹ್ಞೂ
ಏನೂ ಇಲ್ಲದೆ ಬರೀ ಒಂದು ಬಂಡೆ ಇದ್ದಿದ್ದು. ನಮ್ಮದು ಈಗ ದೇವಸ್ಥಾನದ ಸ್ಕೂಲ್ ಇದೆ, ಆಯಿತಾ. ಒಂದು ಮುನ್ನೂರೈವತ್ತು ನಾಲ್ನೂರು ಜನ ಮಕ್ಕಳು ಶಾಲೆಯಲ್ಲಿ ಓದ್ತಾ ಇದ್ದಾರೆ.
ಛತ್ರ ಇದೆ,
ಎದುರುಗಡೆ ಚೌಲ್ಟ್ರಿ ಇದೆ, ಪಕ್ಕದಲ್ಲಿ ಅಡುಗೆ ಕ್ಯಾಟ್ರಿಂಗ್ ಇದೆ. ಏನಾದ್ರು ಒಂದು ಇಲ್ಲಿ ಡೆವಲಪ್ ಆಗಬೇಕು ಅಂದರೆ ದೇವರ ಹತ್ರ ಶಕ್ತಿ ಇರಬೇಕು. ದೇವರ ಹತ್ರ ಶಕ್ತಿ ಇದ್ದು ಜನಗಳೇನಾದ್ರು ಒಂದು ಕಾಣಿಕೆ ಅಂತ ಕೊಡ್ತಾ ಬಂತು ಅಂದರೆ ಕ್ಷೇತ್ರ ಬೆಳೀತಾ ಹೋಗುತ್ತೆ. ಯಾವುದೇ ಕ್ಷೇತ್ರ ಖಾಲಿ ಇದ್ದು ಬೆಳೆಯೋಕ್ಕಾಗಲ್ಲ, ಯಾಕೆಂದರೆ ನಾವು ತಂದು ಅಲ್ಲಿ ಹಾಕಿ ಅದನ್ನು ಬೆಳೆಸಲ್ಲ, ಹೌದಲ್ವ?
ಅದು ನಿಜ.
ಹಾಗಾಗಿ ಜನಗಳು ಕೊಟ್ಟಿರೋದನ್ನು ಇಲ್ಲಿ ಅದೇ ಸಮಾಜಕ್ಕೆ ಉಪಯೋಗಿಸ್ತಾ ಇದ್ದೀವಿ. ಅಂದರೆ ಇಲ್ಲಿ ಪ್ರ ಏನು ಶ್ರೀನಗರದಲ್ಲಿ ಏನಿದೆಯೋ ಎಲ್ಲೂ ಇಲ್ಲದೆ ಇರುವಷ್ಟು ಡೊನೇಷನ್ ಅಷ್ಟು ಕಡಿಮೆ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ಡೊನೇಷನ್ ಆಗಿರ್ಬೋದು, ಆಮೇಲೆ ಫೀಸ್ಗಳಾಗಿರ್ಬೋದು, ಮತ್ತು ಬೇರೆ ಶಾಲೆಗಳಿಗಿಂತ ಅತ್ಯುತ್ತಮವಾದಂಥ ಶಿಕ್ಷಣ ಇದೆ. ಅಂದರೆ ಎಷ್ಟು ಭಾಗಶಃ ತೊಂಬತ್ತೆಂಟು ಪರ್ಸೆಂಟ್ ಬರ್ತಾರೆ ಮಕ್ಕಳಿಲ್ಲಿ.
ಓ, ಇಂಟ್ರೆಸ್ಟಿಂಗ್.
ಮತ್ತು ಈಗ ನಿಮಗೆ ಈಗ ಇದು ನಡೀತಾ ಇದೆ, ಬೇಸಿಗೆ ನಡೀತಾ ಇದೆ. ಬೇಸಿಗೆ ನಡೀತಾ ಇದೆ, ನಮ್ಮ ಸ್ಕೂಲ್ ನಡೀತಾ ಇದೆ.
ಓ
ಅಂದರೆ ಕೆಲವರಿಗೆ ಕನ್ನಡ ಹೇಳ್ಕೊಡ್ತಾರೆ, ಕನ್ನಡ ಬರಲ್ಲ ಕೆಲವು ತುಂಬ ಜನಕ್ಕೆ. ಅಂದರೆ ಅದನ್ನು ಪಾರ್ಟ್ ಟೈಮಾಗಿ ಕನ್ನಡಗಳನ್ನು ಕಲಿತಾ ಇದ್ದಾರೆ ತುಂಬ ಜನ. ಆಮೇಲೆ ತುಂಬ ಆ್ಯಕ್ಟಿವಿಟೀಸ್ ನಡೀತಾ ಇರುತ್ತೆ. ನೀವು ಬೇಕಾದರೆ ಬೆಳಗ್ಗೆ ಹೊತ್ತು ಬಂದರೆ ನೀವು ಅದನ್ನು ಬೇಕಾದ್ರೆ ನೋಡ್ಬೋದು, ಆಯಿತಾ. ಆ ಸಾಮಾಜಿಕ ಕಾರ್ಯಗಳು ಚೆನ್ನಾಗಿ ನಡೀತಾ ಇದೆ.
ಸಾಮಾಜಿಕ ಕೆಲಸಗಳು ತುಂಬ. ಸೊ ಇವಾಗ ಹಾಂ
ಆಮೇಲೆ ತುಂಬ ಜನ ಬಡತನ ಇದ್ದವ್ರಿಗೆ ಇಲ್ಲಿ ದೇವಸ್ಥಾನದಲ್ಲಿ ಮದುವೆ ಮಾಡ್ತೀವಿ.
ಹ್ಞೂ ಹ್ಞೂ
ದೇವಸ್ಥಾನದಲ್ಲಿ ಅವರು ಆರ್ಥಿಕ ಪರಿಸ್ಥಿತಿ ಎಷ್ಟು ಏನೂ ಇಲ್ಲ ಅಂತ ಬಂದರು, ಬರೀ ಎರಡು ಹಾರ ಮಾಂಗಲ್ಯ ತಂದರು ಇಲ್ಲಿ ದೇವಸ್ಥಾನದಲ್ಲಿ ನಮಗೆ ಶಕ್ತಿ ಮೀರಿ ಏನು ಒಂದು ಅಚ್ಚುಕಟ್ಟಾಗಿ ಏನು ಒಂದು ನೀವು ಚೌಲ್ಟ್ರಿಲಿ ಮದುವೆ ಆಗ್ತೀರೋ ಅದೇ ರೀತಿ ಮದುವೆ ನಡೆಸ್ಕೊಡ್ತೀವಿ ಇಲ್ಲಿ. ಅಂದರೆ ಸಪ್ತಪದಿಯಿಂದ ಹಿಡಿದು ಲಾಜಹೋಮ, ಹೂ ಚೆಂಡು, ಪ್ರತಿಯೊಂದು ಸಾಂಪ್ರದಾಯಿಕವಾಗಿ ಯಾವುದನ್ನು ಅವರು ಬಡವರು ಅಂತೇಳಿ ಯಾವುದನ್ನು ನಿಲ್ಲಿಸದೆ ಏನೇನು ಸಾಧ್ಯವೋ ಅದಷ್ಟು ಶಾಸ್ತ್ರಗಳನ್ನು ನಡೆಸ್ಕೊಟ್ಟು ಮದುವೆ ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಡ್ತೀವಿ.
ಸಾಂಪ್ರದಾಯಿಕವಾಗಿ ನಡೆಸ್.
ಇನ್ನು ದೇವಸ್ಥ ಚೌಲ್ಟ್ರಿ ಇದೆ. ಈಗ ಕೆ ಉದಾಹರಣೆ ಕಾರ್ಪೊರೇಷನಲ್ಲಿ ರಸ್ತೆ ಕಸ ಗುಡಿಸೋರು ಇವರೆಲ್ಲ ಬಂದು ಮದುವೆ ಮಾಡ್ಕೋತಾರೆ. ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಖರ್ಚು ಮಾಡಿ ಚೌಲ್ಟ್ರಿಲಿ ಮದುವೆ ಮಾಡೋಕ್ಕೆ ಶಕ್ತಿ ಇರಲ್ಲ. ಆದರೆ ಈ ಸರೌಂಡಿಂಗಲ್ಲಿ ನಮ್ಮ ಚೌಲ್ಟ್ರಿಲಿ ಅದೆಲ್ಲ ಸಾಧ್ಯ. ಯಾಕೆಂದರೆ ಸಾಮಾಜಿಕವಾಗಿದೆ ನಮ್ಮ ದೇವಸ್ಥಾನ, ನಮ್ಮ ಕಮಿಟಿಯವರು ಅದೇ ರೀತಿಲಿದ್ದಾರೆ. ಕಂಬೇಗೌಡರು ನಿಮ್ಗೆ ಗೊತ್ತಿದೆ, ನಮ್ಮ ಅಧ್ಯಕ್ಷರು, ಅವರಂತೂ ಭಾರಿ ಸ್ನೇಹಿತರವರು. ಜ ಮತ್ತು ಇಲ್ಲೇ ಅಕ್ಕಪಕ್ಕ ಒಂದು ಏಳೆಂಟು ಸಂಘಗಳಲ್ಲಿ ಅವರು ಅಧ್ಯಕ್ಷರಾಗಿದ್ದಾರೆ ಮತ್ತು ಒಂದು ಸರಿನೂ ಸೋತಿಲ್ಲ.
ಓಕೆ. ಓ,
ಆಯಿತು, ವಿಜ್ ಏನಂದರೆ ಪರಾಜಯ ಇಲ್ಲದೆ ಇರುವಂತಹ ವಿಜಯೇ ಅಭ್ಯರ್ಥಿ ಅವನಂದರೆ ಮತದಾನವೇ ನಡೀದೆ ಅವರು ಆರಿಸಿ ಬರ್ತಾರೆ. ಯಾಕೆ ಅಂದರೆ ಅಷ್ಟು ಸಾಮಾಜಿಕ ಅವಿರೋಧ ಆಯ್ಕೆ ಆಗ್ತಾರೆ.
ಅವಿರೋಧವಾಗಿ ಆಯ್ಕೆ ಆಗ್ತಾರೆ.
ಯಾಕೆಂದರೆ ಅಷ್ಟು ಸಾಮಾಜಿಕ ಮುಖಿಯಾಗಿ ಕಾರ್ಯಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ನಾವು ಬರೀ ಅರ್ಚಕರು. ಅಂದರೆ ಈಗ ನಾವು ಒಂದು ಆರು ವರ್ಷದಿಂದ ಇಲ್ಲಿ ಪೌರೋಹಿತ್ಯ ಮಾಡ್ತಾ ಇದ್ದೀವಿ, ದೇವಸ್ಥಾನವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ.
ನಾವು ಏನು ಅಂದರೆ ನಮ್ಮ ಶಕ್ತಿ ಏನಿದೆಯೋ ಅದನ್ನು ನಾವು ಮಾಡ್ತಿದ್ದೀವಿ, ಕಮಿಟಿ ಮಾತ್ರ ಅದ್ಭುತವಾಗಿ ನಡೆಸ್ಕೊಂಡು ಹೋಗ್ತಾ ಇದೆ. ಹಾಗಾಗಿ
ಸೊ ಈಗಲೂ ಬಂದು ನನ್ನ ಹಾರಿಸ್ಕೊಂಡ್ರೆ ಇಪ್ಪತ್ತೊಂದು ದಿನಗಳಲ್ಲಿ
ಯಾರಿದೆಯೋ ಅವರು ಗಣೇಶನಲ್ಲಿ ಫಸ್ಟ್ ಪ್ರಾರ್ಥನೆ ಮಾಡ್ಕೋಬೇಕು. ಉದಾಹರಣೆ, ಮಕ್ಕಳಿಗೆ ಅವಿದ್ಯಾವಂತತೆ. ಈಗ ಮ ಮೂಲ ಬೇಕಾಗಿರೋದು ವಿದ್ಯೆ.
ಅದು ನಿಜ.
ಅದು ಈ ಗಣೇಶನಲ್ಲಿ ಏನು ಅಂದರೆ, ನಮಗೆ ಮಕ್ಕಳಿಗೆ ಯಾವುದೇ ರೀತಿ ಆದಂಥ ವಿದ್ಯೆಯಲ್ಲಿ ಅಡೆತಡೆಗಳಿತ್ತು ಅಂದರೆ ಪ್ರತಿ ಮಂಗಳವಾರ ಗಣಪತಿಗೆ ಬೆಲ್ಲದ ಆರತಿ ಮಾಡೋದು. ಗರಿಕೆ ಕೊಟ್ಟು ಒಂದು ಬೆಲ್ಲದ ಆರತಿ ಮಾಡಿ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಹೋಗೋದು. ಆಮೇಲೆ ಅವ್ರು ಬಂದು ಫಲಿತಾಂಶದ ಜೊತೆಯಲ್ಲಿ ಸ್ವೀಟ್ ತಂದು ಕೊಟ್ಟು ಹೋಗ್ತಾರೆ ನಮಗೆ, ಆಯಿತಾ? ಅಂದರೆ ಸೆವೆಂಟಿ ಇದ್ದ ಸಿಕ್ಸ್ಟಿ ಇದ್ದ ನೈಂಟಿಗೆ ಬಂದಿಯಾನೆ ಅಂತ, ಆಯಿತಾ?
ಓಕೆ,
ಅಂದರೆ ಅವ್ರು ತಂದು ಕೊಟ್ಟ ಮೇಲೆ ಗೊತ್ತಿವ್ರು ಹರಕೆ ಹೊತ್ಕೊಂಡಿದ್ರು ಅಂತ. ನಾವು ಯಾರಿಗೂ ಇಲ್ಲಿ ಹರಕೆ ಹೊತ್ಕೊಳ್ಳಿ ಅಂತ ಹೇಳಲ್ಲ, ಯಾಕೆ ಅಂದರೆ ತುಂಬ ಮುಂದಕ್ಕೆ ಹೊರಟೋಗಿದೆ ಈ ದೇವಸ್ಥಾನ.
ಅದು ಸರ್,
ನಾನಿಲ್ಲಿ ಪ್ರಚಾರ ಮಾಡಿ ಇಲ್ಲೇನು ನಡೆಸೋ ಅಷ್ಟ ಇಲ್ಲ, ನಾವೇ ಈಗ ಬಂದು ಸೇರ್ಕೊಂಡವರು.
ಅದು ನಿಜ.
ಹಾಗಾಗಿ ತುಂಬ ಮುಂದೆ ಹೋಗಿದೆ, ನಾವು ಅದ್ರ ಜೊತೆ ಹೋಗ್ತಾ ಇದೀವಿ ಅಷ್ಟೇ. ಹಾಗೆ ಹ್ಞೂ ಆಗಲಿ, ಒಳ್ಳೇದು.
Thank you so much sir. ತಮ್ಮ.
ಹ್ಞೂ.
ಸೊ ನೋಡಿದ್ರಲ್ಲ, ಕೆಂಪೇಗೌಡರ ಕಾಲದ ಒಂದು ವಿಶೇಷವಾದಂತಹ ಗಣಪತಿ ದೇವಸ್ಥಾನ Bengaluru ಲ್ಲಿ ಇದಿತ್ತು ಅನ್ನೋದು ಕೂಡ ನನಗೂ ಗೊತ್ತಿರಲಿಲ್ಲ, ಇತ್ತೀಚೆಗಷ್ಟೇ ಗೊತ್ತಾಗಿದ್ದು. ಸೊ ಸಾಧ್ಯ ಆದರೆ ದೇವಸ್ಥಾನಕ್ಕೆ ಬನ್ನಿ, ಇಲ್ಲಿರುವಂತಹ ಗಣೇಶ ನಿಮ್ಮ ಅಭಿಷ್ಟಗಳನ್ನೆಲ್ಲ ಈಡೇರಿಸಲಿ, ನಿಮಗೆ ಒಳ್ಳೇದು ಮಾಡಲಿ. ಆ್ಯಂಡ್ ಇಲ್ಲಿ ಹರಿಸ್ಕೊಂಡ್ರೆ ಖಂಡಿತ ಆಗತ್ತೆ ಅಂತ ತುಂಬ ಜನ ಹೇಳ್ತಿದ್ದಾರೆ. ಆದರೆ ಸಾಧ್ಯವಾದರೆ ಬನ್ನಿ, ಅವನ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಿ. ಮತ್ತೆ ಮುಂದಿನ ವಾರ ಇನ್ನೊಂದು ಇಂಟ್ರೆಸ್ಟಿಂಗ್ ದೇವಸ್ಥಾನದ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟಿಗೋಸ್ಕರ ಕಾಯ್ತಾ ಇರಿ.